ನಾನು ಬಿ ಆರ್ ಭಾಸ್ಕರ್ ಪ್ರಸಾದ್ ಅಂತ, ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ಒಂದು ರಾಜ್ಯ ಕಮಿಟಿ ಏನಿದೆ ಅದರ ಸದಸ್ಯ ಕೂಡ. ಈಗ ನಮ್ಮ ಏನು ಕರ್ನಾಟಕ ರಾಜ್ಯ ಸರ್ಕಾರ ಗ್ಯಾರಂಟಿಗಳಿಗಾಗಿ ದಲಿತರ ಹಣವನ್ನ ನಾವು ತಗೊಳ್ತಾ ಇದ್ದೀವಿ. ಈ ಹಣವನ್ನ ಗ್ಯಾರಂಟಿಗಳ ಮೂಲಕ ದಲಿತರಿಗೆ ನಾವು ವಾಪಸ್ ಕೊಡ್ತಾ ಇದ್ದೀವಿ, ಇದರಲ್ಲಿ ಏನು ತಪ್ಪಿಲ್ಲ ಅನ್ನುವಂತಹ ಒಂದು ಕೆಟ್ಟ ರೀತಿಯ ಸಮರ್ಥನೆಯನ್ನ ಕೊಡ್ತಾ ಇದೆ. ನಾನು ಸರ್ಕಾರಕ್ಕೆ ಒಂದು ಪ್ರಶ್ನೆ ಕೇಳುವಂಥದ್ದು, ಸ್ವಾತಂತ್ರ್ಯ ಬಂದ ಎಪ್ಪತ್ತಾರು ವರ್ಷಗಳ ನಂತರ ಕೂಡ ಸುಮಾರು ಅರವತ್ತರಿಂದ ಅರವತ್ತೈದು ವರ್ಷ ಈ ದೇಶವನ್ನು ಆಡಳಿತ ಮಾಡಿದವರು ಕಾಂಗ್ರೆಸ್ನವರೇ ಆದ್ರೂ ಕೂಡ ಇವತ್ತಿಗೂ ಕೂಡ ಕೇವಲ ಎರಡ್ ಸಾವಿರ ರೂಪಾಯಿ ದುಡ್ಡಿಗೆ, ಫ್ರೀ ಕರೆಂಟಿಗೆ, ಐದು ಕೆಜಿ ಅಕ್ಕಿಗೆ ಕಾಯ್ದುಕೊಂಡು ಕೂತ್ಕೊಳ್ಳುವಂತಹ ದೈನ್ಯ ಸ್ಥಿತಿಯಲ್ಲಿ ಈ ದೇಶದ ದಲಿತರನ್ನ ನೀವಿಟ್ಟಿದ್ದಿರಲ್ಲ, ನಿಮ್ಮಿಂದ ಈ ದಲಿತರ ವಿಮೋಚನೆ ಸಾಧ್ಯನಾ ಅನ್ನುವಂಥದ್ದು. ನಾವು ದಲಿತರ ಉದ್ಧಾರ, ಇವತ್ತು ಹೊಟ್ಟೆಗೆ ಅನ್ನ ಇಲ್ಲ, ಪಾಪ ಅವ್ರಿಗೆ ಕಷ್ಟದಲ್ಲಿದ್ದಾರೆ, ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಟ್ರೆ ಯಾವ್ದೋ ಗೃಹಿಣಿ ಬದುಕೋತಾಳೆ ಅಂತ ಏನು ಕೆಟ್ಟ ಸಮರ್ಥನೆಯನ್ನ ನೀಡ್ತಿರಲ್ಲ, ಅವರನ್ನ ಆ ದಯನೀಯ ಸ್ಥಿತಿಯಲ್ಲಿ ಇಟ್ಟಿದ್ಯಾರು ಅನ್ನೋದು ಮುಖ್ಯ ಆಗ್ತದೆ. ಸೊ ಈಗ ನೀವು ಗ್ಯಾರಂಟಿ ಹಣಗಳ ಗ್ಯಾರಂಟಿ ಯೋಜನೆಗಳಿಗೋಸ್ಕರ ನಮ್ಮ S C P T S P ಹಣವನ್ನ ಕಳತನ ಮಾಡೋದ್ರ ಮೂಲಕ ಇನ್ನಾದ್ರೂ ಈ ದಲಿತ ಸಮುದಾಯಗಳು ಒಂದಿಷ್ಟು ಆರ್ಥಿಕವಾಗಿ ಚೈತನ್ಯವನ್ನು ಅನ್ನುವಂಥದ್ದು, ಅವ್ರ ಮಕ್ಕಳು ಪ್ರಬಲವಾದಂತಹ ವಿದ್ಯಾವಂತರಾಗುವಂಥದ್ದು, ಉದ್ಯಮಿಗಳನ್ನು ಸ್ಥಾಪನೆ ಮಾಡಿ ಆರ್ಥಿಕವಾಗಿ ಸದೃಢ ಆಗುವಂಥದ್ದು, ಅವಕಾಶಗಳೇನಿದಾವೆ T S P S C P T ಯೋಜನೆಗಳ ಮೂಲಕ ಅದನ್ನೂ ಕೂಡ ನಾಶ ಮಾಡ್ತಾ ಮತ್ತೆ ಯಥಾಸ್ಥಿತಿಯಾಗಿ ಭಿಕ್ಷೆ ಬೇಡುವಂತಹ ಸ್ಥಿತಿಯಲ್ಲೇ ಈ ಸಮುದಾಯಗಳು ಬದುಕಬೇಕು ಅನ್ನುವಂತಹ ಒಂದು ಪೂರ್ವಾಗ್ರಹ ಪೀಡಿತ ಷಡ್ಯಂತ್ರದ ಯೋಜನೆಗಳನ್ನ ಈ ಸರ್ಕಾರ ರೂಪಿಸೋದ್ರ ಮೂಲಕ, ಅದರಲ್ಲೂ ಸಿದ್ದರಾಮಯ್ಯನವರ ಜಾತಿವಾದಿ ಬುದ್ಧಿಯಿಂದಾಗಿ ಆಗಿರುವಂತಹ ಈ ದುಷ್ಕೃತ್ಯಗಳನ್ನ ನಾವು ಖಂಡಿಸ್ತಾ ಇದ್ದೀವಿ.
ನಾಯಕರುಗಳ ಸಭೆ ಯಾಕಂತ ಹೇಳಿದ್ರೆ, ಇದೇ ಆಗಸ್ಟ್ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅನ್ನುವಂತ ಒಂದು ಬೃಹತ್ವಾದಂತ ಒಂದು ಪ್ರತಿಭಟನಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಅದರ ಕಾರ್ಯಕ್ರಮದ ರೂಪರೇಷೆಗಳ ಬಗ್ಗೆ ಮಾತಾಡಲಿಕ್ಕೆ ಮತ್ತು ನಮ್ಮ ಜವಾಬ್ದಾರಿಗಳ ಬಗ್ಗೆ ಚರ್ಚೆ ಮಾಡಿ ಮುಂದಿನ ಕಾರ್ಯಕ್ರಮದ ಬಗ್ಗೆ ಹೇಗೆ ತಯಾರಿ ಆಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ಸಭೆ ಕರೆದಿದ್ವಿ. ಅದಕ್ಕೆ ಸುಮಾರು ಒಂದು ಎಪ್ಪತ್ತು ಎಂಬತ್ತು ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳು ಬಂದಿದ್ರು. ಒಟ್ಟಾರೆ ಇಲ್ಲಿ ಎಲ್ಲರೂ ಕೂಡ ಈ ನಮ್ಮ ಸಂಘಟನೆಗೆ ಸಹಮತ ಕೊಟ್ಟು ನಾವು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ಈ ಕಾರ್ಯಕ್ರಮದ ಬಹಳ ಮುಖ್ಯವಾದ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಆ ನಾವು ದಲಿತರ ಪರ ಇದ್ದೀವಿ, ದಲಿತರ ಬದುಕನ್ನು ಹಸನುಗೊಳಿಸ್ತೀವಿ, ದಲಿತರ ಬದುಕನ್ನು ಉದ್ಧಾರ ಮಾಡ್ತೀವಿ, ಮತ್ತೆ ಅವರ ಇಡೀ ಭವಿಷ್ಯವನ್ನ ನಾವು ರೂಪಿಸ್ತೀವಿ ಅಂತ ಸುಳ್ಳು ಹೇಳಿ ದಲಿತರ ಮತವನ್ನ ಕದ್ದು ಅಧಿಕಾರಕ್ಕೆ ಬಂದಂತ ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಪಕ್ಷ ಮತ್ತು ತಮ್ಮ ಸರ್ಕಾರದ ಮುಖಾಂತರ ಇವತ್ತು ಯಾವ ದಲಿತರ ಓಟುಗಳನ್ನ ಕದ್ರೋ ಇವತ್ತು ಅದೇ ದಲಿತರ ಹಣವನ್ನು ಕೂಡ ಕದಿಯುವಂತ ಕೆಲಸವನ್ನ ಇವತ್ತು ನಮ್ಮ ಮಾನ್ಯ ಸರ್ಕಾರ ಮತ್ತು ಸಿದ್ದರಾಮಯ್ಯ ಅವರು ಯಾವುದೇ ಲಜ್ಜೆ ಇಲ್ಲದೆ ಮಾಡ್ತಾ ಇದ್ದಾರೆ.
ಬಹಳ ಮುಖ್ಯವಾಗಿ S C S P T S P ಹಣ ಇರ್ಬೋದು, ಹಾಗೆ ವಾಲ್ಮೀಕಿ ನಿಗಮದ ಹಗರಣ ಇರ್ಬೋದು, ಹಾಗೆ ವಿದ್ಯಾರ್ಥಿಗಳ ಒಂದು ಸ್ಕಾಲರ್ಶಿಪ್ ವಿಷಯ ಇರ್ಬೋದು, ಹಾಗೆ ಫಾರಿನ್ ಯೂನಿವರ್ಸಿಟಿಗಳ ಸ್ಕಾಲರ್ಶಿಪ್ ಇರ್ಬೋದು, ಬ್ಯಾಕ್ಲಾಗ್ ಹುದ್ದೆಗಳಿರ್ಬೋದು, ಪೌರ ಕಾರ್ಮಿಕರ ಕಾಯಮಾತಿ ಇರ್ಬೋದು. ಯಾಕಂದ್ರೆ ಪೌರ ಕಾರ್ಮಿಕರನ್ನಂತೂ ಅವರ ಲಾಸ್ಟ್ ಸರ್ಕಾರದಲ್ಲಿ ಹೇಳ್ಬಿಟ್ಟಿದ್ರು, ನಾನು ಕಾಯಂ ಮಾಡ್ತಾ ಇದ್ದೀನಿ, ಇವತ್ತೇ ಕಾಯಂ ಅಂತ ಹೇಳ್ಬಿಟ್ರು. ಆದ್ರೆ ಅವರು ಕಾಯಂ ಅಂತ ಹೇಳಿ ಆಲ್ಮೋಸ್ಟ್ ನಾಲ್ಕೈದು ವರ್ಷ ಆಯ್ತು. ಇವತ್ತಿನವರೆಗೂ ಪೌರ ಕಾರ್ಮಿಕರು ಇಲ್ಲಿರ್ತಕ್ಕಂಥ ಬಿ ಬಿ ಎಂ ಪಿಯ ಮತ್ತು ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಕಾಂಟ್ರಾಕ್ಟರ್ಗಳ ಕೆಳಗೆ ಒಂಥರ ನಲ್ದು ನಾಶ ಆಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸಿದ್ದರಾಮಯ್ಯ ಅವರು ಏನು ದಲಿತರ ಪರ ಕೊಟ್ಟಿರ್ತಕ್ಕಂಥ ಎಲ್ಲಾ ವಾಗ್ದಾನಗಳನ್ನ, ಭರವಸೆಗಳನ್ನ ಈಡೇರಿಸದೆ ಫೇಲ್ಯೂರ್ ಆಗಿದ್ದಾರೆ. ಒಂದು ಹೊಸ ಕಾನೂನುಗಳನ್ನ ಅಥವಾ ಹೊಸ ಪ್ರೋಗ್ರಾಮ್ಗಳನ್ನ ರೂಪ ಮಾಡ ತರೋದಿರ್ಲಿ, ಇರುವಂತ ಕಾರ್ಯಕ್ರಮಗಳನ್ನ ಕೂಡ ನಾಶ ಮಾಡ್ತಾ ಇದ್ದಾರೆ.